Hello everyone, welcome back to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ.
ಹದಿನೈದು ಸ್ಪೀಡಲ್ಲಿ ಅದೇ ಗಾಡಿ.
ನಾವು ಇವತ್ತು ಸ್ವಲ್ಪ ರಾಖಿ ಕಟ್ಟಬೇಕಿತ್ತು. ಮಂಡೇ ಎಲ್ಲರಿಗೂ ಆಫೀಸ್ ಇರೋದ್ರಿಂದ ಸ್ಯಾಟರ್ಡೇನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಇವತ್ತೇ ಕಟ್ಬಿಡೋಣ ರಾಖಿ ಅಂದ್ಬಿಟ್ಟು ಇವಾಗ ರಾಖಿ ತೊಗೊಳೋಕ್ಕೆ ಹೋಗ್ತಾಯಿದ್ದೀನಿ. ರಾಖಿ ಇಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ತುಂಬ ವೆರೈಟಿ ಇಟ್ಟಿರ್ತಾರೆ ಮತ್ತು ಪ್ರೈಸ್ ವೈಸು ಓಕೆ ಅನಿಸುತ್ತೆ ನನಗೆ ಅಲ್ಲಿ. ಅದಕ್ಕೆ ಅಲ್ಲಿ ಬಂದ್ವಿ. ಬಂದು ರಾಖಿ ಎಲ್ಲ ತೊಗೊಂಡು ಹಾಗೆ ಬಂದ್ವಿ. ನಮ್ಮ ಹಸ್ಬೆಂಡು ಅವರು ರಾಖಿ ಕಟ್ದಾಗ ಕೊಡೋಕ್ಕೆ ಅಂದ್ಬಿಟ್ಟು ಏನಾದರೂ ತೊಗೊಳ್ಳೋಣ ಅಂದ್ಕೊಂಡ್ವಿ. ಆವಾಗ ಏನಾದರೂ ಇಂಡೋರ್ ಪ್ಲ್ಯಾಂಟ್ಸ್ ಕೊಡೋಣ ಅಂದ್ಕೊಂಡು ನರ್ಸರಿಗೆ ಬಂದ್ವಿ. ಇಲ್ಲಿ ಹಾಗೆ ನೋಡ್ತಾ ಇದ್ದೆ, ಇಲ್ಲಿ ಎಷ್ಟೊಂದು ವೆರೈಟಿ ಗಿಡಗಳಿತ್ತು. ಒಂದೆಲ್ಗ ಎಲ್ಲ ಇತ್ತು ಇಲ್ಲಿ, ಎಷ್ಟು ಚೆನ್ನಾಗಿತ್ತು. ಇಲ್ಲಿ ವಿಳ್ಯದೆಲೆ ಎಲ್ಲ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ. ಆದರೆ ನಮ್ಮ ಮನೇಲಿ ಇಟ್ಕೊಂಡ್ರೆ ಅಷ್ಟು ಕ್ಲೀನಾಗಿ ಬರೋದೇ ಇಲ್ಲ ಅಷ್ಟು ಚೆನ್ನಾಗಿ. ಅವರು ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ, ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ.
ಏನು ಬೀಜನ? ಏನು
ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ವೆರೈಟಿ ವೆರೈಟಿ ಪಾರ್ಟ್ಸ್ಗಳು ಸಹ ಸಿಗುತ್ತೆ ಇಲ್ಲಿ.
ಏನಪ್ಪ ಅದು?
ನಾನಿಲ್ಲಿ ಆಲ್ರೆಡಿ ತೊಗೊಂಡೋಗಿದ್ದೀನಿ ಒಂದು ಪಾಟು.
ನುಗ್ಗೆಕಾಯಿ. ಓಕೆ.
ಯಾವ್ದು ನುಗ್ಗೆಕಾಯಿ? ನುಗ್ಗೆಕಾಯಿ ಅದು ಸೌತೆಕಾಯಿ.
ಹಾಗೆಯೇ ಅಲ್ಲೆಲ್ಲ ತೊಗೊಂಡು ಹೊರಟ್ವಿ. ನಾವು ಹೊರಡೋಷ್ಟ್ರಲ್ಲಿ ಆಲ್ರೆಡಿ ಸಿಕ್ಸ್ ತರ್ಟಿನೇ ಆಗೋಗ್ಬಿಟ್ಟಿತ್ತು ಮೋಸ್ಟ್ಲಿ. ಬಂದು ಹಾಗೆಯೇ ಮಕ್ಳುಗಳಿಗೆ ಫಸ್ಟ್ ಕಟ್ಸ್ಬಿಡೋಣ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಕಟ್ಟಿಸ್ತಾ ಇದ್ದೀವಿ ಫಸ್ಟ್ಗೆ. ನಾವೀಗ ಬಂದಿರೋದು ರಾಕೇಶ್ ಅಣ್ಣ ಅವ್ರ ಮನೆಗೆ. ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನೇ ಆಗಬೇಕು. ಸೊ ಹಾಗಾಗಿ ನಾವು ಅವತ್ತಿಂದ ರಾಖಿ ಕಟ್ತಾಯಿದ್ದೀವಿ. ಇವತ್ತು ಅದಕ್ಕೆ ರಾಖಿ ಕಟ್ಟೋಣ ಅಂದ್ಬಿಟ್ಟು ಬಂದಿದ್ವಿ. ಮೊದಲು ಮಕ್ಳ ಕೈಯಲ್ಲಿ ಕಟ್ಟಿಸ್ಬಿಟ್ರೆ ಆರಾಮಾಗಿ ಹಾಡ್ಕೊಂಡಿರ್ತಾರೆ ಅವರು ಅಂದ್ಬಿಟ್ಟು ಫಸ್ಟ್ ಅವ್ರ ಕೈಯಲ್ಲಿ ಕಟ್ಟಿಸ್ಬಿಡೋಣ ಅಂದ್ಬಿಟ್ಟು ಕಟ್ಟಿಸ್ತಾ ಇದ್ದೀವಿ. ನನ್ನ ಮಗಳಿಗಂತೂ ಫುಲ್ ಜೋಶಲ್ಲಿದ್ಲು, ರಾಖಿ ಕಟ್ತೀನಿ ರಾಖಿ ಕಟ್ತೀನಿ ನಾನು ರಾಖಿ ಕಟ್ತೀನಿ ಅಂದ್ಬಿಟ್ಟು. ನಾನು ರಾಖಿ ಕಟ್ತೀನಿ ಅಂದ ತಕ್ಷಣ ನಾನು ರಾಖಿ ಕಟ್ತೀನಿ ಅಂತ ಎಲ್ಲರಿಗೂ ಹೇಳ್ಕೊಂಡು ಬರ್ತಿದ್ಲು. ಎಲ್ಲ ಮನೆಯಲ್ಲೆಲ್ಲ ಹೇಳ್ಬಿಟ್ಟು ಬರ್ತಿದ್ಲು, ನಾನು ರಾಖಿ ಕಟ್ಟೋಕೆ ಹೋಗ್ತಿದ್ದೀನಿ ಅಂತ. ಅದಕ್ಕೆ ನಿತ್ಯಕ್ಕ ಕೂತ್ಕೊಂಡು ರಾಖಿ ಕಟ್ಟಿಸ್ತಾ ಇತ್ತು ಎಲ್ಲರಿಗೂ. ಅವರು ಕೈ ಹಿಡಿ ಅಂದರೆ ಹಿಡಿಯಲ್ಲ, ಕಟ್ಟೋದ್ರೆ ಕಟ್ಟಕ್ಕೆ ಬರಲ್ಲ, ಇನ್ನು ಚಿಕ್ಕ ಮಕ್ಕಳಲ್ವಾ, ಸೊ ಅದಕ್ಕೆ ಕಟ್ಟಿ ತೋರಿಸ್ತಾ ಇತ್ತು.
ಗಿರಿ ಕಟ್ಟಲ್ವೋ?
ಅವನ ಕೈ ಇಟ್ಕೊ ಅಂದೆ.
ಕೈ ಹಿಡ್ಕೊ.
ಇರಿ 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 ಇರಿ, ವೆಯ್ಟ್ ವೆಯ್ಟ್ ವೆಯ್ಟ್. ಅಕ್ಕ ಕೈ ಕೊಡಿ, ಅಕ್ಕ ಕೈ ಕೊಡಿ.
ಸಣ್ಣದ್ ಮಾಡಿ.
ರೆಡಿ ಮಾಡಿದ್ರಲ್ಲ ಅವತ್ತು.
ನೀನೇ ರೆಡಿ ಮಾಡಿದ್, ಮತ್ತೆ ರೆಡಿ ಮಾಡ್ತೀಯ ಅಂತ ನಿನ್ನೆ ಅದಕ್ಕೆ ಇವತ್ತು ಕರ್ಸಿದ್ದೀನಿ.
ಏ, ತಂದಾಗ ಹಾಕಿರೋದಾ?
ಹೊಟ್ಟೋಗ್ಬಿಟ್ಟೈತೆ.
ಅಲ್ಲ, ಮನೆ ಆದಾಗ ತಾನೇ ಹಾಕಿರೋದು ಇದು. ಇಷ್ಟು ವರ್ಷ ಬಂದಿರೋದೇ.
ಇಪ್ಪತ್ತು ವರ್ಷ ಆಗೋಯ್ತು.
ಹಾ, ಮತ್ತೆ.
ಭಯ ಇದೆ ಅದಕ್ಕೆ, ಅದೇ ಭಯ ಮೇಂಟೈನ್.
ಇನ್ನು ಹೊಸ ತಂದ್ರೆ ಬರೋದೇ ಇಲ್ಲ.
ಆ ರೂಮ್ ಚೆನ್ನಾಗೈತೆ, ಇದು ಬಾಡಿಗೆ ಅವ್ರು ಇದ್ರು ಅದಕ್ಕೆ ಹಾಳಾಗೈತೆ. ನಮ್ಮನೆ ಚೆನ್ನಾಗೈತೆ, ಬಾಡಿಗೆ ಅವ್ರದ್ದು ಎಲ್ಲ.
ಏಯ್ ಲಾಲಿಪಾಪ್ ತೋರ್ಸ.
ಏಯ್ ಏಯ್ ಅಜಯ್, ಕರ್ಕೊಬಂದು ಇಲ್ಲಿ ಕೂತ್ಕೊಳ್ಳೋ ನೀನು. ನೀನ್ ತೊಡೆ ಮೇಲೆ ಕೂತ್ಕೊಳ್ಳೋ ಅವನೇನು.
ಅವನವರ ಅಪ್ಪ ಲಾಲಿಪಾಪ್ ತಿನ್.
ಪುಟ್ಕಾಲಾಕೋ ಪುಟ್ಕಾಲಾಕೋ. ಹಾ ತೆನಿಷಾ ತೆನಿಷಾ, ಎರಡ್ ಕೈ ಎರಡ್ ಕೈ ಎರಡ್ ಕೈ ಹಿಡ್ಕೋಬೇಕು ಅವನು.
ತನಿಷಾ ದಯವಿಟ್ಟು ಇಲ್ಲಿ ನೋಡಿ. Are you be not there?
ಎಲ್ಲಿ?
ಮಕ್ಕಳ ಕೈಯಲ್ಲೆಲ್ಲ ರಾಕಿ ಕಟ್ಸಿದಾದಮೇಲೆ ಇವಾಗ ನಾವು ಕಟ್ತಾ ಇದ್ವಿ ರಾಕಿನ. ಇವರೆಲ್ಲ ಬಂದು ನಾಲ್ಕು ನಮ್ಮ ಹಸ್ಬೆಂಡ್ ಅವರು ನಾಲ್ಕು ಇದ್ದಾಗ ಎಲ್ಲ ಒಟ್ಟಿಗೆ ಇದ್ದವರು ಫ್ರೆಂಡ್ಸು, ಇವ್ರು ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ಲ. ಹಾಗೆಯೇ ಫ್ಯಾಮಿಲಿ ಕೂಡ ಆಗಬೇಕು, ರಿಲೇಟಿವ್ಸು ಇದ್ದಾರೆ ಎಲ್ಲ. ಹಾಗಾಗಿ ಅವತ್ತಿಂದನೂ ಇವರೆಲ್ಲ ಕ್ಲೋಸ್ ಫ್ರೆಂಡ್ಸು. ಇನ್ನೊಬ್ಬರು ಮಿಸ್ ಆದರು, ಅಣ್ಣ ಅಣ್ಣ ಮಾತ್ರ ಬಂದಿಲ್ಲ. ಸೊ ಇನ್ನು ಮಿಕ್ಕಿದವರೆಲ್ಲ ಇದ್ದಾರೆ ಇಲ್ಲಿ. ಎಲ್ಲರಿಗೂ ನಾವೆಲ್ಲ ಸೇರಿಕೊಂಡು ಆರ್ ರಾಖಿ ಕಟ್ಟಿಬಿಟ್ಟು ಆಮೇಲೆ ಆರತಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಂದೇ ಸರಿ ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದೇ ಸರಿ ರಾಖಿ ಕಟ್ಟಿದಾದಮೇಲೆ ಆರತಿ ಮಾಡ್ತಾಯಿದ್ವಿ. ಹಾಗೆಯೇ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಇತ್ತು. ಹಾಗೆ ನೆನ್ನೆ ಆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳು ರಾಖಿ ಕಟ್ಟಿದ್ದಕ್ಕೆ ಗಿಫ್ಟಾಗಿ ಇದೊಂದು ಪಾಟ್ ಬಂದಿತ್ತು. ಅದನ್ನು ಗಿಡ ಹಾಕ್ಸೋಣ, ಹೂವಿಂದೇನೋ ಇದು ಬೀಜ ಕೊಟ್ಟಿದ್ರು. ಅದರಲ್ಲಿ ಎರಡು ಥರದ ಬೀಜ ಇತ್ತು, ಸೂರ್ಯಕಾಂತಿದು ಮತ್ತು ಇನ್ನೊಂದೇನೋ ಗಿಡದ ಬೀಜ ಇತ್ತು.
ಗೊಬ್ಬರ
ಸೊ ಅದನ್ನು ಹಾಕ್ಸೋಣ ಅವಳ ಕೈಯಲ್ಲಿ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅವಳಿಗೆ ಆ ಥರ ಗಿಡ ಹಾಕೋದು, ಆ ಥರ ಮಾಡೋದು, ಮಣ್ಣಲ್ಲಿ ಆಡೋದು ಅಂದರೆ ತುಂಬ ಇಷ್ಟ.
ಸ್ವಲ್ಪ ನೀರು ಹಾಕು.
ಅದಕ್ಕೇ ಮಾಡೋಣ ಅಂತ ಮಾಡ್ತಾಯಿದ್ವಿ. ಅದರಲ್ಲಿ ಪಾಟಲ್ಲಿ ಹೋಲ್ ಇರಲಿಲ್ಲ, ಅದಕ್ಕೆ ನಮ್ಮ ಯಜಮಾನ್ರು ಹೋಲ್ ಮಾಡ್ತಾ ಇದ್ದಾರೆ ಅದನ್ನು. ಆ ಹೋಲ್ ಮಾಡೋಕ್ಕೆ ಇವ್ರು ಮಳೇಲಿ ಹೊಡಿದಿರ ಚಾಕುದಲ್ಲಿ ಹೋಲ್ ಮಾಡ್ತಿದ್ರು. ಅದು ಚಿಕ್ಕದಾಗಿ ಹೋಲ್ ಮಾಡೋಕ್ಕೋಗಿ ಅದು ದೊಡ್ಡದಾಗೆ ಕಟ್ಟಾಯ್ತದು. ಅದನ್ನೇ ಹೇಳ್ತಿದ್ರು, ಚಿಕ್ಕದಾಗಿ ಮಾಡೋಕ್ಕೋಗಿ ದೊಡ್ಡದಾಯ್ತದು, ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತ ಹೇಳ್ತಾಯಿದ್ರು. ಅದರಲ್ಲೇ ಕೊಟ್ಟಿದ್ದರು ಮಣ್ಣು ಮತ್ತು ಕೋಕೋಪೀಟು ಬರುತ್ತಲ್ಲ ಅದು ಎಲ್ಲ ಕೊಟ್ಟಿದ್ದರು. ಎಲ್ಲ ಫುಲ್ ಪ್ಯಾಕ್ ಇತ್ತು ಅದೇ. ಅದಕ್ಕೆ ಅದರಲ್ಲೇ ಇದರಿಂದ ಎಲ್ಲ ಒಟ್ಟಿಗೆ ಹಾಕಬೇಕಾಗಿತ್ತು. ಕೋಕೋಪೀಟ್ನ ಫಸ್ಟಿಗೆ ಹಾಕಿಬಿಟ್ಟು ನೀರು ಹಾಕ್ಬಿಟ್ಟು ನೆನೆಸಿದ್ರೆ ಅದು ದಪ್ಪ ಆಗುತ್ತಂತೆ. ಅದರಲ್ಲೇ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು, ಏನೇನು ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು ಅಂತ ಎಲ್ಲ ಇತ್ತು. ಸೊ ನಾವು ಅದನ್ನು ನೋಡಿಕೊಂಡು ಹಾಗೇ ಮಾಡ್ತಾಯಿದ್ವಿ. ನನ್ನ ಮಗಳು ನಾನೇ ಮಾಡಬೇಕು, ನಾನೇ ಮಾಡ್ತೀನಿ ಅಂತ ಅವಳು ಮಾಡ್ತಿದ್ಲು ಖುಷಿಯಿಂದ. ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ?
ನೀನ್ ಜಾಸ್ತಿ ಹಾಕು.
ಸೊ ಅವಳ ಕೈಯಲ್ಲೇ ಮಾಡಿಸ್ತಿದ್ವಿ ಎಲ್ಲ.
ಸ್ವಲ್ಪ ಹಾಕು. ಸ್ವಲ್ಪ ಹಾಕ್ಬೇಕದು, ಜಾಸ್ತಿ ಅಲ್ಲ. ಕೈಯಲ್ಲೇ ತಗೊಂಡು ಅದ್ರ ಮೇಲೆ ಹಾಕು, ಅದ್ರ ಮೇಲೆ ಹಾಕು.
ಅದ್ರ ಮೇಲೆ ಹಾಕು, ಇನ್ನ ಎತ್ತು ಎತ್ತು ಹಾಕು.
ಅವಕ್ಕೆ ಹಾಕು. ಬಂದ್ರೆ ಸೊಳ್ಳೆ ಕಚ್ತದೆ.
ಹಾಕು ಮಗ್ನೆ, ಇದಕ್ಕಿನ್ನ ನೀರು ಹಾಕ್ಬೇಕು. ಹಾಕು ಹಾಕು, ಮೇಲೆ ಹಾಕಿದ್ರ ಮೇಲೆ ಹಾಕು.
ಹ್ಞೂ, ಹಂಗೆ ಸಾಕಿರು.
ಹಾಕ್ಲಿ ಇನ್ನು ಸ್ವಲ್ಪ.
ಬರುತ್ತೆ ಇವಾಗ.
ಹ್ಞೂ, ನೋಡೋಣ. ಹಾಕು.
ದಪ್ಪ ಆಯ್ತಾ?
ಆತಾದೆ ಎಷ್ಟು ದಪ್ಪ ಆಗ್ತದೆ? ಚೆನ್ನಾಗಿ ದಪ್ಪ. ಬಿ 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 ನೋಡಿ ನೋಡು. ಹಿಡಿಯೋದು. ಅಯ್ಯೋ, ಎಷ್ಟು ದೊಡ್ಡದಾಯ್ತು ನೋಡ್ದ, ಚಿಕ್ಕದಿ.
ಅಮ್ಮ, ಸಾಕು ಸಾಕು.
ಇರು, ನೆಕ್ಸ್ಟ್ ನಾನು ತಗೊಳ್ಳೋಣ.
ಎಲ್ಲಿದೆ?
ಕೆಳಗಡೆ ಇದೆಯಲ್ಲಮ್ಮ,
ಕೊಡೋಣ.
ತಗೋ. ಒಂದ್ ಕೈಯಲ್ಲೇ ಮಾಡು, ಚೆನ್ನಾಗತ್ತೆ, ಸಾಫ್ಟ್ ಆಗಿ.
ಉದುರಿಸಿದೆ ಕಿರುಚ್ಬೇಡ.
ಎಲ್ಲ ಇನ್ನೊಂದು ತಗೊಳ್ಳೋದು.
ಇಸಕ್ಬೇಡ ನೀರ್ನೆಲ್ಲ.
ಎಗ್ರಿಸ್ತಿದೆ ಮಗ್ನೆ, ಬಿಡಿ ಬಿಡಿ ನೀವು.
ನೀನ್ ನೀರ್ನೆಲ್ಲ ಹಿಂಡ್ತಿದ್ಯಾ? ನೀರ್ನ ಹಿಂಡಬಾರ್ದು. ಹಂಗೆ ಇರು, ಮುಚ್ಚಕ್ಕೆ ಹೋಗು. ಕೈ ಆಮೇಲೆ ತೊಳಸ್ತೀನಿ ಇರು.
ಅರೋಕೆ
ಮಣ್ಣು ಹಾಕ ತಿನ್ನು.
ಆಮೇಲೆ ಇನ್ನ ಮಣ್ಣು ಹಾಕ್ಬೇಕಲ್ಲ, ಮಣ್ಣು ಹಾಕ್ತೀಯಲ್ಲ, ಇದು ನೋಡಿ ಇಲ್ಲಿದೆ ಇನ್ನ.
ಎತ್ತ ಕೈ ಎತ್ತು. ಮಣ್ಣಾಗ ತಿನ್ನು.
ಅದನ್ನಾದ್ರೂ ಮಿಕ್ಸ್ ಮಾಡ್ಬೇಕು. ಅಲ್ಲಿ ಮರ ತಗೊಂಡ್ಬಿಡು ಅಷ್ಟೇ. ನೀನೇ ಮಿಕ್ಸ್ ಮಾಡುವಂತೆ ಮರ ತಗೊಂಡು. ಇದೇ ಬಾಕ್ಸ್ ತುಂಬ ಹೋಗ್ಬಿಡ್ತು.
ಇನ್ನೊಂದು ಹಾಕ್ತೀಯ?
ಮೂರು ಹಾಕ್ತೀಯ.
ಬಾಕ್ಸ್
ಏನಮ್ಮ ಬಾ, ಏನಾಗಲ್ಲ.
ಸೊಳ್ಳೆ ಇರು.
ಇರಿ, ಅದಕ್ಕೆ ತಗೊಂಡು ಅದಕ್ಕೆ ಹಾಕೋಣ, ಮರಕ್ಕೆ ಮರಕ್ಕೆ ಹಾಕೋಣ ಅಂದೆ.
ಏನ್ನ ಏನ್ ಹಾಕೋದು ಮರ್ಕ?
ಎಲ್ಲನೂ ಮಿಕ್ಸ್ ಮಾಡೋದಕ್ಕೆ.
ಏನಕ್ಕೆ ಮರದಲ್ಲೇ ಮಾಡಿದ್ರೆ ಅವಾಗ ಬೇಡ ಹಾಕಿದ್ರೆ ಹ್ಮ್ ನಾವ್ ಹೇಳಿದ್ರೆ ಇರು ನೀನೇ.
ನೀನೇ ಮಿಕ್ಸ್ ಮಾಡುವಂತೆ.
ಅಷ್ಟೇ ಮಾ,
ಇದು ಹಾಕ್ಬಾರ್ದು, ಲಾಸ್ಟ್ ಮೇಲಕ್ಕೆ ಹಾಕ್ಬೇಕು.
ಮೇಲೆ ಹಾಕ್ಬೇಕಂತ ಹೇಳಿ ಈಗ ಮಿಕ್ಸ್ ಮಾಡು. ಮುಂದೆ ಬಾ ಇನ್ನು. ಮುಂದೆ ಬಾ.
ಇದು ಬಾ
ಅವಳು ನೀರಲ್ಲಿ ಚೆಲ್ಲೋಣಲ್ಲ, ಮಿಕ್ಸ್ ಮಾಡಿ ಅದನ್ನೆಲ್ಲ.
ಅಕ್ಕ,
ನೋಡಿ ನೋಡು, ಹಿಂಗೆ ಎತ್ ಎತ್ ಮೇಲಕ್ಕೆ ಬಿಡ್ಬೇಕು.
ಆಟ ಆಡೋದಲ್ಲ, ಮಿಕ್ಸ್ ಮಾಡು.
ಹಾ ಹಂಗೆ ಕ್ಲೀನ್ ಹಂಗೆ
ಹಾ ಹಾಕು, ಉದುರ್ಸು, ಪುಡಿ ಪುಡಿ ಮಾಡು, ಉದುರುದ್ರ ಮಾಡು ಮಗನೇ.
ಇರು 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 ಹಿಂಗೆ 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 ಹಿಂಗೆ
ಹ್ಞೂ, ತುಂಬಿ ಹೋಗಿತ್ತು. ಹಿಡಿಬೇಡ, ಗಟ್ಟಿಗೆ ಹಿಡಿಬೇಡ, ಉದುರುದ್ರಾಗ ಪ್ರೆಸ್ ಮಾಡಬೇಡ.
ಪ್ರೆಸ್ ಮಾಡ್ಬೇಡ, ಮೆಲ್ಲಗೆ ಹಿಂಗೆ ಎತ್ತಿ ಹಿಂಗೆ
ಹ್ಞೂ, ಹಂಗಾಕು. ಪ್ರೆಸ್ ಮಾಡಿ ಸ್ವಲ್ಪ ಗಟ್ಟಿ ಕೊಡುತ್ತೆ.
ಒಳಗಡಿಕೆ ಹಾಕ್ಬಿಟ್ಟು ನೋಡಿ, ಮೆಲ್ಲ ಚೆಲ್ಲಬಾರ್ದು. ಒಳಗಡೆ ಈಕಿಂದ
ಹಾಕು.
ಎತ್ತಾಕ್ ಬೇಗೆಲ್ಲ. ಓ
ಒಳಗೆ ನೇಕ್ ಹಾಕು ಬಂದೇವಿ.
ಹ್ಞೂ ಹಾಕಂಗೆ ಎತ್ತಾಕ. ಹಾಕ್ಬಿಡು ಹಾಕ್ಬಿಡು ಬೇಗ ಎತ್ತಾಕ.
ಬಿಡು ಮಮ್ಮಿ ತಗೋತಾಳೆ.
ಅವಳು ನನಗೆ ಬಿಡ್ತಾನೆ ಎತ್ತಾಕ.
ಇರಮ್ಮ, ಎಲ್ಲೋ ಬಿಡು. ಕೈ ಕೈ ಒರ್ಸ್ಕೊಳಕ್ಕೆ ಯಾಕೆ ಬಟ್ಟೆ ಎತ್ಕೋಬೇಕು? ಬಟ್ಟೆ ಇರ್ಬೇಕು, ಎತ್ಕೋ. ಬಟ್ಟೆ ಎತ್ಕೋಬಾರ್ದು, ಗಿಡ ಹಾಕಿ ಇವಾಗ ಕೈ ಒರ್ಸ್ಕೊಂಬ ಅಲ್ಲಿ ಬಟ್ಟೆ. ಇಲ್ಲ ಚಿನ್ನಿ, ಎತ್ಕೋಬಾ ಹಂಗೆ ಬಟ್ಟೆ ಎತ್ಕೋದು. ಏ ಮೇಲಿರೋದು ಎತ್ಕೋ. ಹಾಂ,
ಎತ್ಕೊಂಬ ಮೇಲೆ ನಂಗೆ ಪಾಠ ಹೊರ್ಸನ್ ಕೊಡಿ, ಪಾಠ ಹೊರ್ಸನ್ ಕೊಡು ಮೇಲೆ.
ಅಲ್ಲಿರು ಅಲ್ಲಿರು, ಇದು ಒರ್ಸ್ಕೊಂಬಂದು.
ಹಂಗೆ ಅನ್ಬಾರ್ದು. ಹೂವ ಇಲ್ಲದೆ ಯಾವ್ದು ಹಾಕ್ಬೇಕಪ್ಪ? ಸನ್ಫ್ಲವರ್ ಸೀಡ್ಸ್ ಇದು. ಅದ್ಯಾವ ಫ್ಲವರ್ದು? ಹಾಂ
ಏನೋ ಹೆಸರು ತಾನೆ ತೋರಿಸಿನಲ್ಲಿ.
ಹಾಕಿ ಇಲ್ಲ ಹಿಂಗೆ ಎತ್ಕೊ.
ಹಿಂಗೆ ಎತ್ಕೊಂಡು ಗ್ಯಾಪ್ ಗ್ಯಾಪಲ್ಲ
ಇಲ್ಲಿ ಒಂದಿಕ್ಕು. ಅಷ್ಟು ಮಡ್ಕಿಗೆ ಹಾಕ್ಬೇಡ, ಇಲ್ಲಿಗೆ ಹಾಕ್ಬೇಕು.
ತುದಿಗೆ ಇಕ್ಬೇಡ
ಇರು, ಹಾಕಿ ಈ ಹೋಲ್ಗಳಿಗೆಲ್ಲ
ಎರಡು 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 ಮೂರು. ಹ್ಞೂ, ಗುಡ್.
ಹಾಕಿ ಹಾಕಿ ಇನ್ನೂ ಒಂದೊಂದು.
ಹಾಕು ಇನ್ನೊಂದೊಂದು. ಹ್ಞೂ,
ಹಂಗಂದ್ರೆ
ಅದು ಎಲ್ಲ ಕ್ಲೀನಾಗಿ ಕ್ಲೋಸ್ ಆಗಬೇಕು. ಅದು ಮಣ್ಣು ಮುಚ್ಕೊಂಡ್ರೆ ಅದಕ್ಕೊಂಚೂರು ಬರೋದು ಮೊಳಕೆ.
ಈಗ ನಾನು
ಈಗ ನೀನು ಮಾಡೋದಲ್ಲ, ನಾನು ಮಾಡ್ತೀನಿ ಕೊಡು.
ನಾನು
ಕ್ಲೀನು ಒಂದೇ ಸರಿ ಸ್ಪ್ರೇ ಮಾಡಿ ಇರಿ.
ಇರು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹಂಗೆ
ಮಾಡಿ ಜೋರ ಹೊಡಿ. ನೀನು ಹೊಡಿಬೇಕು ಅದು. ಹಾಂ, ಹಂಗೆ ಹೊಡಿ ಇನ್ನೊಂದ್ಸರಿ.
ಈ ಕಡೆ.
ಹಾಂ, ಅನ್ನು ಅನ್ನು ಅನ್ನು. ಹಾಂ,
ಸಾಕು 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 ಮಗಳೇ, ಸಾಕು.
ಸಾಕು ಬಿಡು.
ಜಾಸ್ತಿ ಹಾಕಿದ ಗಿಡ ಸದೋಗುತ್ತೆ.
ಒಂದೇ ಸರಿ ಜಾಸ್ತಿ ಹಾಕ್ಬಾರ್ದು ನೀರು, ತಿರ್ಗಿ ಅದು
ಜಾಸ್ತಿ
ನಾನು
ಕಚ್ಕೊಂಡ್ಬಿಡುತ್ತೆ ಗಿಡ.
ಈ ಕೈ ಗಲೀಜು ಮಾಡ್ಕೋತೀವಿ, ಕೈ ಹ್ಯಾಂಡ್ ವಾಶ್ ಮಾಡ್ಕೋ.
ನೀರು ಹಾಕು, ನಾನು ಹಚ್ತೀನಿ. ನಂಗೆ ಯಾವ್ದು ಬೇಕು?
ಆಯ್ತು, ಇರು, ಇದಿದೆ, ಪಿನ್ನಿದೆ.
ಇದು ಬೇಡ, ಇದು ಬೇಕು.
ಆಯ್ತಿಲ್ಲ ಚಿನಿ.
ನಂಗೆ ಯಾವ್ದು ಇಷ್ಟ ಅಂದ್ರೆ ನಾನು ತಗೋತೀನಿ.
ಆಯ್ತು, ಕೊಡೋಣ.
ನಂಗೆ ಇಷ್ಟ ಐತೆ ಅದು ಅದು ತೆಗಿಬೇಕಾ?
ಅದು ಅಂಟಿಸ್ತೀರಾ? ಒಂದು ನಿಮಿಷ, ನೀರಿದೆ.
ತಗೋಬಮ್ಮ. ಮಂಗನ್ ಬೇಕು ಮಮ್ಮ.
ಏನಕ್ಕಮ್ಮ?
ಇದು ತೆಗಿಬೋದಾ?
ಇರಿ ಇರಿ, ಇರಿ, ತೆಕ್ಕೊಡು.
ಯಾಕದು?
ಅದ
ಇಲ್ಲಿ ಬೇಡ.
ವಾ, ಬಿಡು ಬಿಡು, ಅಲ್ಲೇ ಇರಬೇಕು. ಅನ್ಸಿದ್ಮೇಲೆ ತೆಗಿಬಾರ್ದು.
ಎಲ್ಲ ಇದಾವೆ, ಇನ್ನೂ ಎರಡು ಇದಾವೆ. ಅಂಟಿಸಿದ್ಮೇಲೆ ಕೀಳ್ಬಾರ್ದು.
ಇನ್ನೊಂದು ಕಲರ್ ಯಾವ್ದು ಅನ್ಸ್ತಿ?
ತೆಕ್ಕೊಡ್ಲಾ?
ತೆಗಿತಾಳ.
ತೆಕ್ಕೊಡ್ತೀನಿ ಕೊಡು ಮಗ್ಲೇ, ಕೊಡಿಲಿ.
ಇದನ್ನು ತೆಗಿಬೇಕಾ?
ಬೇಡ ಬಿಡು, ಹಂಗೆ ಹಾಕೋದು. ಇದು ಓಪನ್ ಆಗಿತ್ತಲ್ಲ, ಅದಕ್ಕೆ ತೆಗ್ದು.
ಒಂದು ಇಲ್ಲೊಂದು ಇಲ್ಲೊಂದು ಹಾಕ್ತೀನಿ.
ಇನ್ನೊಂದು ಯಾವುದು?
ಇನ್ನೂ ಒಂದು
ಏ ಬೇಡ ಬೇಡ ಬೇಡ,
ಹಂಗೆ ಹಂಗೆ ಬಿಡು, ತೆಗಿಬೇಡ.
ಚೆನ್ನಾಗಿದೆ.
ನೀನ್ ತೆಗಿಬೇಡ ಪದೇ ಪದೇ ಹಾಕಿದ್ಮೇಲೆ. ಇವಾಗ ಲಾಸ್ಟ್
ನಂಗೊಂದು
ಇನ್ಯಾವ್ದು ಬೇಕು?
ಇನ್ನೊಂದೇ
ಆಯ್ತು, ಇದು ಅನ್ಸು, ಕೊಡ್ತೀನಿ ಅನ್ಸು.
ಇದು ತಕ್ಕೊಂಡಿದ್ದಾರೆ.
ಹ್ಞೂ, ಅನ್ಸು, ಹಂಗೆ ಅನ್ಸು, ಬೇಗ ಅನ್ಸು, ಬೇಗ ಅನ್ಸು.
ಹಾಕು ಕಂದ, ಇರು ತಂಗೆ.
ಹಾಗೆ ಗಿಡ ಎಲ್ಲ ಹಾಕಿದ್ದಾಯಿತು. ಇಲ್ಲಿ ನಾ ನನ್ನ ಮಗಳು ಒಂದು ಬೀಜ ತಂದು ಹಾಕಿದ್ಲು, ಊರಿಂದ ಬೀಜ ಕಲೆಕ್ಟ್ ಮಾಡ್ಕೊಂಬಂದು ಹಾಕಿದ್ಲು. ಕೋಳಿ ಹೂವಿನ ಗಿಡ ಅಂತ ಅಂತೀವಿ ನಾವು, ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ ಅದು ನನಗೆ. ನಾವು ಇದನ್ನು ಕೋಳಿ ಹೂವಿನ ಗಿಡ ಅಂತ ಅಂತೀವಿ. ಈ ಬೀಜನ ತೊಗೊಂಬಂದು ಎಲ್ಲ ಪಾಟಲ್ಲೂ ಒಂದೊಂದು ಹಾಕಿದ್ಲು. ಬಟ್ ಅದು ಎಷ್ಟು ದಿನದಿಂದ ಬೆಳ್ಕೊಂಡು ಉದ್ದಕ್ಕೆ ಹೋಗ್ತಾನೇ ಇತ್ತು, ಹೂವು ಮಾತ್ರ ಬಿಟ್ಟಿರಲಿಲ್ಲ ಇನ್ನು. ಇವಾಗ ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅದು. ಸೇಮ್ ನೋಡೋಕ್ಕೆ ಕೋಳಿ ಥರನೇ ಇರುತ್ತೆ ಅದು. ಅದಕ್ಕೆ ನಾವು ಕೋಳಿ ಹೂವಿನ ಗಿಡ ಕೋಳಿ ಹೂವಿನ ಗಿಡ ಅಂತ ಅಂತೀವಿ ಅಷ್ಟೇ. ಹಾಗೆ ಇದು ಅವಲಿಂದ ಸೌಂಡ್ ಕೇಳಿಸ್ತಿತ್ತು ಅಂದ್ಕೊತೀನಿ ನಿಮಗೆ. ಲೋ ಬರ್ಡ್ಸು ನಮ್ಮ ಮನೇಲಿ ನಾವು ತಂದಿದ್ದು ಎರಡೇನೆ, ಒಂದು ಪೇರ್ ತಂದಿದ್ವಿ, ಅದು ಹೆಚ್ಕೊಂಬಿಟ್ಟಿದೆ. ಇವಾಗ ನಾಲ್ಕಿದೆ ಇವಾಗ ಸದ್ಯಕ್ಕೆ. ನಾವು ಇನ್ನೂ ಸಿಕ್ಸ್ ಏನೋ ಕೊಟ್ಬಿಟ್ವಿ, ಜಾಸ್ತಿ ಆಗಿತ್ತು ಅಂದ್ಬಿಟ್ಟು ಇದ್ರಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ಸಿಕ್ಸು ಕೊಟ್ಬಿಟ್ವಿ. ಈಗ ಮತ್ತೆ ಮೊಟ್ಟೆ ಇಟ್ಟು ಇವಾಗ ಕಾವಿ ಕೂತಿದೆ. ಹಾಗೆಯೇ ಇದು ನಾವು ಊರಿಗೆ ಹೋಗಿದ್ವಲ್ಲ ಚಲ್ಲಳ್ಳಿಗೆ, ಅಲ್ಲಿ ಚೇಪೆಹಣ್ಣು ತಂದಿದ್ವಿ. ಅದು ಒನ್ ಡೇಗೆಲ್ಲ ಫುಲ್ ಹಣ್ಣಾಗ್ಬಿಟ್ಟಿದೆ ಆಲ್ರೆಡಿ. ಒನ್ ಡೇ ಅಷ್ಟೇ ಅದು. ನೋಡೋಕೆ ಕಾಯಿ ಥರ ಇತ್ತು. ನಾವು ಕಿತ್ಕೊಂಬಂದಾಗ ನಾನು ಕಾಯಿ ಕಾಯಿ ಅಂತದೇ ಕಿತ್ಕೊಂಬಂದಿದ್ದೆ. ಬಟು ಹಾಂ ತೊಗೊಂಬಂದು ಒನ್ ಡೇ ಇಟ್ಟಿದ್ದಷ್ಟೇ, ಅದು ಫುಲ್ ಹಣ್ಣಾಗಿ ಥರ ಆಗ್ಬಿಟ್ಟಿದೆ ಎಲ್ಲ. ಅದಕ್ಕೇನೆ ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಅವ್ರ ತೋಟ ನಾನು ಕ್ಲಿಪ್ಪಿಂಗ್ಸ್ ತೊಗೊಳ್ಲಿಲ್ಲ, ಮರ್ತುಬಿಟ್ಟೆ ಅಲ್ಲಿ. ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನು ತೊಗೊಂಡು ಹಾಕ್ತೀನಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅವರು. ಇವಾಗ ಆಗ್ತಿಲ್ಲ ಅಷ್ಟೇ ಅವ್ರು ನೋಡ್ಕೊಳ್ಳೋದಕ್ಕೆ, ಅದರಿಂದ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಇದು ಕೆಂಪು ಹಣ್ಣಿದು, ಫುಲ್ ರೆಡ್ ಕಲರ್ ಬರುತ್ತೆ, ಆದರೆ ಬೀಜ ಗಟ್ಟಿ ಇರುತ್ತಿದು. ವೈಟ್ಗಿಂತ ಇದು ರೆಡ್, ಇದು ಫುಲ್ಲು ಟೇಸ್ಟ್ ವೈಸ್ ಚೆನ್ನಾಗೇ ಇರುತ್ತೆ, ಬಟ್ ಇದಕ್ಕಿಂತ ವೈಟ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾರೂ ಹೆಚ್ಚಾಗಿ ಚೇಪೆಹಣ್ಣು ತಿನ್ನಲ್ಲ, ನಾನೊಬ್ಬಳೇ ತಿನ್ನೋದು. ಅದು ಕಾಯಿ ಹಂಗಿದ್ರೆ ಮಾತ್ರ ಸ್ವಲ್ಪ ತಿಂತೀನಿ, ಸ್ವಲ್ಪ ಜ ನನ್ನ ಮಗಳಿಗೂ ತುಂಬ ಇಷ್ಟ, ನನಗೂ ನನ್ನ ಮಗಳಿಗೆ ಚೇಪೆಕಾಯಿ ಅಂದರೆ ಇಷ್ಟ. ಸೊ ಅದಕ್ಕೆ ಕಿತ್ಕೊಂಬಂದಿದ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.